ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇಲ್ಲ, ಟಿಪ್ಪು ಸುಲ್ತಾನ್ ನೇತೃತ್ವದ ತುಘಲಕ್ ಸರ್ಕಾರ ಇದೆ. ಸಿಎಂ ಹಿಜಾಬ್ ವಾಪಸ್ ಹೇಳಿಕೆಗೆ renukacharya ಅವರು ಕಿಡಿಕಾರದಂತಹ ಪರಿ. ಹಿಜಾಬ್ಗೆ ಅವಕಾಶ ಕೊಟ್ರೆ ಕೇಸರಿ ಶಾಲಿಗೂ ಅವಕಾಶ ಕೊಡಬೇಕು. ಹಿಜಾಬ್ ವಾಪಸ್ ಪಡೆದರೆ ಕೇಸರಿ ಶಾಲು ಧರಿಸಲು ಕರೆ ನೀಡ್ತೀವಿ. ಸರ್ಕಾರದ ವಿರುದ್ಧ ಮಾಜಿ ಸಚಿವ renukacharya ಆಕ್ರೋಶ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲ, ಅಲ್ಲಿರೋದು ಟಿಪ್ಪು ಸುಲ್ತಾನ್ ನೇತೃತ್ವದ ತುಘಲಕ್ ಸರ್ಕಾರ. ಹಿಜಾಬ್ಗೆ ಅವಕಾಶ ಕೊಟ್ರೆ ಕೇಸರಿ ಶಾಲಿಗೂ ಕೂಡ ಅವಕಾಶ ಕೊಡಬೇಕು. ಹಿಜಾಬ್ ವಾಪಸ್ ಪಡೆದಿದ್ದೇ ಆದ್ರೆ ಕೇಸರಿ ಶಾಲ್ ಧರಿಸೋದಕ್ಕೆ ಕರೆ ನೀಡ್ತೀವಿ ಅಂತ ಮಾಜಿ ಸಚಿವ renukacharya ಆಕ್ರೋಶ ವ್ಯಕ್ತಪಡಿಸ್ತಾರೆ.
ವಿಚಾರ ಮತ್ತೆ ಚರ್ಚೆಗೆ ಬಂದಿದೆ. ಈಗಾಗಲೇ ಸಿದ್ದರಾಮಯ್ಯ ಅವರ ಹೇಳಿಕೆ ಬಿಜೆಪಿ ಈಗಾಗಲೇ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಅಂದ್ರೆ ಹಿಜಾಬನ್ನು ಮತ್ತೆ ಮರು ವಾಪಸ್ಸನ್ನ ನಾವು ಪಡಿತೀವಿ ಅಂದ್ಕೊಂಡು, ಸರ್ ಈ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಸರ್?
ಹಿಜಾಬ್ ಸರ್ಕಾರಿ ಆದೇಶವನ್ನು ಹಿಂಪಡೆದ್ರೆ ರಾಜ್ಯದಲ್ಲಿ ದೊಡ್ಡ ಹೋರಾಟ ಆಗುತ್ತೆ, ಕ್ರಾಂತಿ ಆಗುತ್ತೆ. ಸಮವಸ್ತ್ರ ಸಿದ್ದರಾಮಯ್ಯ ಹೇಳ್ತಾರೆ, ಊಟ ಬಟ್ಟೆ ಅವರ ಹಕ್ಕು ಅಂತ ಹೇಳ್ತಾರೆ. ಆಯಿತು, ನಿಮ್ಮ ಮನೇಲಿ ಏನು ಬೇಕಾದ್ರೆ ಊಟ ಮಾಡಿರಿ, ರಸ್ತೆಯಲ್ಲಿ ತಿನ್ಕೊತ ಹೋಗಿ ಬರ್ತಾ. ಬಟ್ಟೆ ಪ್ಯಾಂಟ್ ಹಾಕ್ಯಬೋದು, ಇದ್ದರು ಏನೋ ಪಂಚೆ ಹಾಕ್ಯಬೋದು ಅಥವಾ ಸಿಲ್ಕ್ ಪಂಚೆ ಹಾಕ್ಯಬೋದು. ಹಿಜಾಬ್ ಬದಲು ಸಮವಸ್ತ್ರ ಕಡ್ಡಾಯ ಧರಿಸಲೇಬೇಕಂತೇಳಿ ಆದೇಶವನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಹೋಗಿದ್ಯಾರು? ಅದೇ ವಿದ್ಯಾರ್ಥಿನಿಯರು, ಕೆಲವು ಸಂಘಟನೆಗಳು. ಕೋರ್ಟು ಸರ್ಕಾರಿ ಆದೇಶವನ್ನು ಎತ್ತಿಡಿತು, ಸಮವಸ್ತ್ರ ಕಡ್ಡಾಯ ಧರಿಸಿಕೊಂಡು ಬರಬೇಕು. ಸಿದ್ದರಾಮಯ್ಯ ಕೇಳ್ತೀವಿ, ಕರ್ನಾಟಕದಲ್ಲಿ ತೊಗಲಕ್ ದರ್ಬಾರ್ ಆಡಳಿತದಿಂದ, ಟಿಪ್ಪು ಆಡಳಿತದಿಂದ ಮಾತೆತ್ತಿರ್ತೀವಿ, ಅಲ್ಪಸಂಖ್ಯಾತರು ಹೋಲಿಸ್ತೀರಿ, ದಂಗೆ ಹೇಳ್ತಾರೆ ಜನ ಅಂತೇಳಿ ಬರಗಾಲ ಹಣ ಬಿಡುಗಡೆ ಮಾಡಿಲ್ಲ. ಇವರು ಕೊಟ್ಟ ಭರವಸೆಗಳು ಭರವಸೆಯಾಗಿ ಉಳಿಯುವುದೇ ವಿಷಯಾಂತರ ಮಾಡಲು ಸಿದ್ದರಾಮಯ್ಯವರು ಇಂಥ ಹಿಜಾಬ್ ವಿಚಾರ ಹೇಳ್ತಂದ್ರೆ, ನೀವು ಹಿಜಾಬ್ ಆದೇಶ ವಾಪಸ್ ಪಡೆದ್ರೆ ಕೇಸರಿ ಟವಲ್ ಹಾಕೊಂಬರೋಕ್ಕೆ, ಕೇಸರಿ ವಸ್ತ್ರ ಧರಿಸೋದಕ್ಕೆ ಅವಕಾಶ ಕೊಡ ಸರ್ಕಾರಿ ಆದೇಶ ಮಾಡಬೇಕು. ನೀವು ಸರ್ಕಾರಿ ಆದೇಶ ಮಾಡದೇ ಇದ್ದರೆ ನೀವೇನಾದ್ರು ಹಿಜಾಬು ಇನ್ನು ಸುಪ್ರೀಂ ಕೋರ್ಟಲ್ಲಿದೆ, ಕಾನೂನು ಬಗ್ಗೆ ಗೌರವ ಇಲ್ವಾ? ಇನ್ನೆಲ್ಲದ ಕಾನೂನನ್ನ ಗೌರವಿಸ್ಬೇಕಲ್ಲ ಸಿದ್ದರಾಮಯ್ಯನವರು. 13 ಬಜೆಟನ್ನು ಮಂಡಿಸಿದ್ರಿ, ಸ್ವತಃ ಕಾನೂನು ಪದವೀಧರರು. ನಿಮಗೆ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತ ತುಷ್ಟೀಕರಿಸಕ್ಕೆ ಹೋದರೆ ರಾಜ್ಯದಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ, ರಾಜ್ಯದಲ್ಲಿ ಟಿಪ್ಪುವಿನ ಆಡಳಿತ ನಡೀತದೆ.
ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮತ್ತೆ ನಾಂದಿ
ಜಮೀರ್ ಅಹಮದ್ ಏನು ಮಾಡಿದ್ರು? ತೆಲಂಗಾಣದಲ್ಲಿ ಮಾನ ಮರ್ಯಾದೆ ಹಾಕಿದ್ರು, ಸ್ಪೀಕರ್ ಪೀಠಕ್ಕೆ ಧರ್ಮಲೇಪನ ಮಾಡಿದ್ರು. ಸಾಬ್ರು ನಮಸ್ಕಾರ, ಸಾಬ್ರಿ ನಮಸ್ಕಾರ ಮಾಡ್ಬೇಕಂತ ಹೇಳಿದ್ರು. ಸಿದ್ದರಾಮಯ್ಯನವರು ಮೌಲ್ಯಗಳ ಸಮಾವೇಶದಲ್ಲಿ 10,000 ಕೋಟಿ ಘೋಷಣೆ ಮಾಡ್ತಾರೆ. ಹಿಂದೆ ಟಿಪ್ಪು ಜಯಂತಿ ಮಾಡಿದ್ದಾನೆ, 25, 30 ಸುಮಾರು 40 ಜನ ಹಿಂದೂ ಯುವಕರ ಹತ್ಯೆ ಆಯ್ತಲ್ಲ. ಏನು ರಾಜ್ಯದಲ್ಲಿ ಕೋಮುಗಲುಗಳು ಸಂಘರ್ಷ ಆದರೆ ಇದಕ್ಕೆ ನೀವೇ ಹೊಣೆ ಅಂತ ನೇರವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ಸಿದ್ದರಾಮಯ್ಯ ರಾಜ್ಯ ಶಾಂತಿ ಕದಡಕ್ಕೆ ಪ್ರಯತ್ನ ಮಾಡ್ತೀಯಾರ?
ನೀವು ಹಿಜಾಬ್.
ಮಾಡಿಕೊಟ್ರೆ ರಾಜ್ಯದಲ್ಲಿ ಸರ್ಕಾರ ಟೇಕಪ್. ಈಗಾಗಲೇ 7.5 ತಿಂಗಳಾಯ್ತು, ಇನ್ನು 2 ತಿಂಗಳು ಬೇರೆ ಬೇರೆ ಖರ್ಚು ನೀತಿ ಸಂಹಿತೆ ಬರ್ತದೆ. ಈ ಸರ್ಕಾರ ಅವಧಿ 4 ವರ್ಷನೂ ಇಲ್ಲ. ವಿಷಯಾಂತರ ಮಾಡೋಕ್ಕೋಸ್ಕರ ಕೊಟ್ಟ ಭರವಸೆಗಳು ಭರವಸೆಗಳು ಆಗಿ ಉಳಿದೆ. ಅದಕ್ಕೋಸ್ಕರ ಹಿಜಾಬ್ ವಿಚಾರ ಹೇಳ್ತಂದರೆ ಇದು ಒಳ್ಳೆಯದಲ್ಲ. ಇದೇನಾದರೂ ವಾಪಸ್ ತಗೊಂಡ್ರೆ ರಾಜ್ಯದಲ್ಲಿ ಕ್ರಾಂತಿ ಆಗುತ್ತೆ. ಇಲ್ಲ ಕೇಸರಿ ಆದೇಶ ಮಾಡಿ ಅಂತ ಹೇಳಿ ಇಚ್ಛೆ ಪಡ್ತೀನಿ, ಒತ್ತಾಯ ಮಾಡ್ತೀನಿ.
ಏನು ಹೋರಾಟ ಯಾವ ರೀತಿ ಇರುತ್ತೆ ಸರ್ ನೆಕ್ಸ್ಟ್ ಮುಂದಿನ ಸ್ಟೆಪ್?
ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ನಾಯಕರ ಜೊತೆ ಚರ್ಚೆ ಮಾಡಿ ಹೋರಾಟ ಹಮ್ಮಿಕೊಳ್ತೀವಿ. ಮತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಹಿಜಾಬ್ ನೀವು ಏನಾದರೂ ಆದೇಶ ವಾಪಸ್ ಪಡೆದ್ರೆ ಕೇಸರಿ ಹಾಕ್ಕೊಂಬರ್ರಿ ಅಂತೇಳಿ ನಾವು ಕೇಸರಿ ಟವಲ್ ಕೊಡಿಸ್ತೀವಿ.
ಇದು renukacharya ಅವರ ಮಾತು. ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ಕಿರಣಕುಮಾರ್ ಜೊತೆ ವರದರಾಜ್, Asianet Suvarna News.
ಇನ್ನು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸಹ ಕೆಂಡಾಮಂಡಲರಾಗಿದ್ದಾರೆ. ಸಿಎಂ ಅವರ ಹಿಜಾಬ್ ಹೇಳಿಕೆಗೆ ಅವರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಸಿದ್ದರಾಮಯ್ಯ ಅವರನ್ನ ಮೊಹಮ್ಮದ್ ಬಿನ್ ತುಗ್ಲಕ್ಗೆ ಹೋಲಿಸಿದ್ದಾರೆ ಈಶ್ವರಪ್ಪ. ಸಿದ್ದರಾಮಯ್ಯ ಓರ್ವ ಹುಚ್ಚು ದೊರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕೇವಲ ಮುಸ್ಲಿಂ ಸಮಾಜವನ್ನ ಓಲೈಸಲು ಹೀಗೆಲ್ಲ ಮಾತಾಡ್ತಿದ್ದಾರೆ. ಕರ್ನಾಟಕದ ಎಲ್ಲ ಮುಸ್ಲಿಂ ಮತಗಳು ಕಾಂಗ್ರೆಸ್ಗೆ ಬರಬೇಕು ಎಂಬ ಆಸೆ ಅವರಿಗಿದೆ. ಹೀಗಾಗಿ ಸಿಎಂ ಹಾಗೂ ಡಿಸಿಎಂ ಪೈಪೋಟಿಯನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ.
ಮೊಹಮ್ಮದ್ ಬಿನ್ ತೊಗಲಕ್ಕನ ಹೆಸರು ಕೇಳಿದ್ದೀರಾ? ಹುಚ್ಚು ದೊರೆ ಅಂತ ಅವ್ರಿಗೆ ಕರೀತಾ ಇದ್ರು. ಆ ಥರ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಚ್ಚು ದೊರೆ ಆಗ್ಬಿಟ್ಟಿದ್ದಾರೆ. ಅವರಿಗೆ ಕೋರ್ಟ್ಗಳು ಏನು ಹೇಳುತ್ತೆ ಆದೇಶ, ಅದಕ್ಕೂ ಕರ್ನಾಟಕ ರಾಜ್ಯಕ್ಕೂ ಸಂಬಂಧ ಇಲ್ಲ. ವಿಧಾನಸಭೆಯಲ್ಲಿ ಸಚಿವ ಸಂಪುಟ ಅದ್ರ ಬಗ್ಗೆ ಅವ್ರಿಗೇನೇನು ಸಂಬಂಧವೇ ಇಲ್ದಂಗೆ ಅವರ ಆರ್ಡರ್ಗಳು ಮಾಡ್ತಾಯಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಈ ಒಂದು ವಿಶೇಷವಾದ ಸಮವಸ್ತ್ರದ ಬಗ್ಗೆ ಕೋರ್ಟಲ್ಲಿ ಚರ್ಚೆ ಇನ್ನೂ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಹಿಜಾಬ್ ನಿಷೇಧ BJP ಸರ್ಕಾರ ಮಾಡಿತ್ತು, ಅದನ್ನು ನಾವು ರದ್ದು ಮಾಡಿದ್ದೇವೆ ಅನ್ನೋಂಥ ಹೇಳಿಕೆಗಳು ಕೊಡ್ತಾರೆ. ಮುಸಲ್ಮಾನರನ್ನು ತೃಪ್ತಿಪಡಿಸಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಏನು ಬೇಕಾದ್ರೂ ಕಾನೂನು ಲೆಕ್ಕಕ್ಕಿಲ್ಲ, ಹೈಕೋರ್ಟು ಲೆಕ್ಕಕ್ಕಿಲ್ಲ, ಅವ್ರಿಗೆ ಸಚಿವ ಸಂಪುಟದ ಅವರ ಸದಸ್ಯರ ಬಗ್ಗೆನೂ ಲೆಕ್ಕಕ್ಕಿಲ್ಲ. ಹೆಂಗಾರು ಕಡೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮುಸಲ್ಮಾನರು ಕೂಡ ಕಾಂಗ್ರೆಸ್ಸಿಗೆ ಓಟ್ ಕೊಡಬೇಕು. ಅದಕ್ಕೆ ಕಾಂಪಿಟೇಷನು ಸಿದ್ದರಾಮಯ್ಯನವ್ರಿಗೂ ಮತ್ತು DK ಶಿವಕುಮಾರ್ಗೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.